ಹಾಯ್ ಹಲೋ, ಮತ್ತೊಮ್ಮೆ ಸ್ಪೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ, ನಾನು ನಿಮ್ಮ ರಮೇಶ್ ಸರ್. ನಿಮಗೋಸ್ಕರ ಇವತ್ತು ಮತ್ತೊಂದು ಅದ್ಭುತವಾಗಿರ್ತಕ್ಕಂಥ ಮೊಘಲ್ ಸಾಮ್ರಾಜ್ಯದ ವಿಡಿಯೋ ನಿಮಗೋಸ್ಕರ ತಂದಿದ್ದೇನೆ. ಇದು ಚಾಪ್ಟರ್ 5, ಅಂದ್ರೆ ಕ್ಲಾಸ್ 5. ನಿಮಗೋಸ್ಕರ 5ನೇ ತರಗತಿ ಇದು ಮೊಘಲ್ ಸಾಮ್ರಾಜ್ಯ. ಓಕೆ, ಈ ಕಳೆದ ಎಲ್ಲ 4 ತರಗತಿಗಳ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ ಅಲ್ಲಿ ಇರುತ್ತೆ, ನೀವು ಅದನ್ನ ನೋಡ್ಬೋದು. ಮತ್ತೆ ಸ್ಫೂರ್ತಿ ಅಕಾಡೆಮಿಯ ಪ್ಲೇ ಲಿಸ್ಟಲ್ಲಿ ಕೂಡ ನಿಮಗೆ ಎಲ್ಲ ರೀತಿಯಾಗಿರ್ತಕ್ಕಂತಹ ವಿಡಿಯೋಗಳ ಸರಣಿ ಇದೆ. ಸುಮಾರು 300ಕ್ಕೂ ಅಧಿಕ ವಿಡಿಯೋಗಳನ್ನು ನಿಮಗೋಸ್ಕರ ಮಾಡಿಟ್ಟಿದ್ದೀನಿ. ಎಕ್ಸಾಮ್ ಸಕ್ಸಸ್ ಮಾಡಲಿಕ್ಕೆ the biggest syllabus history, geography and GK ಸಂಬಂಧಪಟ್ಟಿದ್ದೆಲ್ಲದೂ ಕೂಡ ಇದೆ, ಅವೆಲ್ಲ ನೋಡ್ಕೊಳ್ಬೋದು. ಮುಂದಿನ ಬರುವ ಪರೀಕ್ಷೆಗಳಿಗೂ ಕೂಡ ನಾನು ನಿಮಗೋಸ್ಕರವಾಗಿ ಒಂದು ವಿಶೇಷವಾದ ತರಗತಿ ಮಾಡ್ತಾ ಇದ್ದೀನಿ. ಅದು ಕೂಡ ನಿಮಗೆ ಸ್ಟ್ಯಾಟಿಕ್ GK ಸಂಬಂಧಪಟ್ಟದ್ದು ಕೂಡ ಮಾಡ್ತೀನಿ. ಅಲ್ಲಿವರೆಗೂ ಸ್ಟೇ ವಿತ್ ಅಸ್ ರಮೇಶ್ ಸರ್ ಜೊತೆ ನೀವು. ಹಾಗೇನೆ ಮುಂದಿನ ದಿನಗಳಲ್ಲೂ ಕೂಡ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನ ನಮ್ಮಿಂದ ಕಲಿಬೋದು. ಜೊತೆಗೆ ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು ಆ ಮೊಘಲ್ ಸಾಮ್ರಾಜ್ಯದ ಅಕ್ಬರ್ನ ಕಂದಾಯ ನೀತಿ ಮತ್ತು ಮನ್ಸಬ್ದಾರಿ ಸಿಸ್ಟಮ್ ಬಗ್ಗೆ, ಅಕ್ಬರ್ನ ಧಾರ್ಮಿಕ ವ್ಯವಸ್ಥೆಯ ದೀನ್-ಇ-ಇಲಾಹಿ ಧರ್ಮ ಮತ್ತು ಅದರ ಪದ್ಧತಿ, ಹಾಗೆ ಸುಲ್ ಇ ಕುಲ್ ಅಂತ ಕರಿತೀವಿ. ದಾರುಲ್ ಇಸ್ಲಾಂ ಅಂತಂದ್ರೆ ಅದು ಬೇರೆ, ಬಟ್ ಅಕ್ಬರ್ನ ಧಾರ್ಮಿಕ ನೀತಿಯನ್ನ ಸುಲ್ ಇ ಕುಲ್ ಅಂತ ಕೂಡ ಕರೀತಾರೆ. ಮತ್ತು ಅವನ ಸೈನ್ಯ ವ್ಯವಸ್ಥೆ ಮತ್ತು ಆಸ್ಥಾನದ ನವರತ್ನಗಳು ಮತ್ತು ಅದರ ಸಾಹಿತ್ಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತೀರಾ. ಹಾಗಾಗಿ ಇಂಥ ಅದ್ಭುತ ವಿಡಿಯೋಗಳು ಸಿಗೋದು ನಿಮಗೆ ಕೇವಲ ಒನ್ ಅಂಡ್ ಓನ್ಲಿ ಸ್ಫೂರ್ತಿ ಅಕಾಡೆಮಿಯಲ್ಲಿ ಮಾತ್ರ. ಬಹಳ ವಿವರವಾದ ಇತಿಹಾಸದ ವಿಡಿಯೋಗಳು ಬೇಕು ಅಂದ್ರೆ ನೀವು ಇಲ್ಲಿಗೆ ಭೇಟಿ ಕೊಡಬೇಕಾಗತ್ತೆ. ಕೊಡಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವಿಡಿಯೋಗಳನ್ನ ನಿಮಗೋಸ್ಕರ ತರ್ತಾ ಇರ್ತೀನಿ. ಆ ಮುಖಾಂತರವಾಗಿ ಇಲ್ಲಿ ನಿಮ್ಮ ಪ್ರಯತ್ನ ಕೂಡ ನಡೀತಾ ಇರುತ್ತೆ. ಮತ್ತೆ ನಿಮ್ಮಲ್ಲೊಂದು ರಿಕ್ವೆಸ್ಟ್ ಇದೆ, ಸ್ಫೂರ್ತಿ ಅಕಾಡೆಮಿಯನ್ನ ಬಿಗ್ಗೆಸ್ಟ್ ಲೆವೆಲಲ್ಲಿ ನಾನು ಇದನ್ನ ಡೆವಲಪ್ ಮಾಡಬೇಕು ಅಂತಿದ್ದೀವಿ. ಅದಕ್ಕೆ ನಿಮ್ಮ ಧನ ಸಹಾಯ ಮಾಡಿದ್ರೆ ಬಿಗ್ಗೆಸ್ಟ್ ಲೆವೆಲಲ್ಲಿ ಬರುತ್ತೆ, ನಿಮ್ಮ ಮುಂದಿನವ್ರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಹಾಗಾಗಿ ನಮ್ಮ ಗೂಗಲ್ ಪೇ ನಂಬರ್ ಇದೆ 9900599186ಗೆ ನೀವು ಗೂಗಲ್ ಪೇ ಮಾಡೋದ್ರ ಮುಖಾಂತರ ಬಹಳ ಅದ್ಭುತವಾಗಿರ್ತಕ್ಕಂಥ ಎಂಟರ್ಟೈನ್ಮೆಂಟ್ ಅಲ್ಲಿ ಜೊತೆಗೆ ಸಕ್ಸಸ್ಫುಲ್ ರೇಟನ್ನು ನೀವು ಪಡಿಬೋದು. ಬನ್ನಿ ಇವತ್ತಿನ ನಮ್ಮ ಭೂ ಕಂದಾಯ ವ್ಯವಸ್ಥೆ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಅಕ್ಬರ್ನ ಕಾಲದ ಭೂಕಂದಾಯ ವ್ಯವಸ್ಥೆ ಅಂತ ಏನ್ ಕರಿತೀವಿ, ಇದು ರಾಜ ತೋದರಮಲ್ಲನ 5 ಪ್ರಯೋಗಗಳ ನಂತರ ಮೂಡಿ ಬಂದಂತಹ ಸುವ್ಯವಸ್ಥಿತವಾದಂಥ ಕಂದಾಯ ಪದ್ಧತಿ ಅಂತ ಕೂಡ ಕರೀತಾರೆ. ಓಕೆ, ಅದ್ರ ಜೊತೆಗಾತ ಮನ್ಸಬ್ದಾರಿ ಸಿಸ್ಟಮ್ಸ್ನು ಕೂಡ ಜಾಯಿಂಟ್ ಮಾಡ್ಕೊಂಡು ಬರ್ತಾನೆ. ಅಕ್ಬರ್ನ ಕಾಲದಲ್ಲಿ 15 ಸುಬಾಗಳಲ್ಲಿ ಈ ಒಂದು ಭೂಕಂದಾಯ ಪದ್ಧತಿ ಕೂಡ ಇತ್ತು. ಇದ್ದಿದ್ದು ಒಟ್ಟು 15, ಅದರಲ್ಲಿ ಈ ವ್ಯವಸ್ಥೆ ಕೂಡ ಇತ್ತು. ಭೂಕಂದಾಯ ಪದ್ಧತಿಗೆ ಇಲ್ಲಿ ಅನೇಕ ಹೆಸರುಗಳನ್ನು ಕೊಡಲಾಗಿದೆ. ಅದರಲ್ಲಿ ದಹಸಾಲ ಪದ್ಧತಿ ಅಂತ ಕೂಡ ಕರೀತಾರೆ, ಜಪ್ತಿ ಪದ್ಧತಿ ಅಂತನೂ ಕೂಡ ಕರೀತಾರೆ. ನೆನಪಿಟ್ಕೊಳ್ಳಿ, ಎರಡು ವೆರಿ ಇಂಪಾರ್ಟೆಂಟ್ ಪದಗಳು. ಅಕ್ಬರ್ನ ಕಂದಾಯ ನೀತಿಯನ್ನ ದಹಸಾಲ್ ಪದ್ಧತಿ ಅಥವಾ ಜಪ್ತಿ ಪದ್ಧತಿ ಅಂತನೂ ಕೂಡ ಇದನ್ನ ಕರೀತಾರೆ.
ಹೀಗೆ ಕರೆಯೋದ್ರ ಮುಖಾಂತರವಾಗಿಯೇ ಕೂಡ ಆತ ಭೂಮಿಯನ್ನ ದಹಸಾಲ್ ಪದ್ಧತಿಯಲ್ಲಿ ಏನ್ ಮಾಡ್ದ ಅಂತಂದ್ರೆ ಭೂ ಕಂದಾಯದ ವ್ಯವಸ್ಥೆಗೆ ಭೂಮಿಯನ್ನ ಮೊದಲು ವರ್ಗೀಕರಣ ಮಾಡ್ದ. ನಿಗದಿತ ಕಂದಾಯವನ್ನ ಪಡೆಯೋದಕ್ಕೋಸ್ಕರ ಭೂಮಿಯನ್ನ ವರ್ಗೀಕರಣ ಮಾಡ್ದ. ಭೂಮಿಯನ್ನ 4 ರೀತಿ ವರ್ಗೀಕರಣ ಮಾಡ್ದ. ಒಂದು ಪೋಲಾಜ್ ಭೂಮಿಗಳು, ಮತ್ತೊಂದು ಪರೌತಿ ಭೂಮಿಗಳು, ಮತ್ತೊಂದು ಚಚಾರ್ ಭೂಮಿಗಳು, ಮತ್ತೆ ಬಂಜರ್ ಭೂಮಿಗಳು ಅಂತ. ಈ ರೀತಿ 4 ರೀತಿಯಲ್ಲಿ ಭೂಮಿಯನ್ನ ಆತ ವರ್ಗೀಕರಣ ಮಾಡೋದ್ರ ಮುಖಾಂತರ ತೆರಿಗೆಯಲ್ಲಿ ನಿಗದಿತ ವ್ಯವಸ್ಥೆಯನ್ನ ತರಲಿಕ್ಕೆ ಆತ ಪ್ರಯತ್ನ ಪಟ್ಟ. ಮತ್ತು ಈ ರೀತಿ ವರ್ಗೀಕರಣ ಆತ ಭೂಮಿಯ ಫಲವತ್ತತೆಯನ್ನ ಆಧರಿಸಿ ಮಾಡ್ತಾ ಹೋದ. ಆದ್ರೆ ಫಲವತ್ತತೆ ಆಧರಿಸಿ ಮಾಡ್ದ, ಬಟ್ ಅದರ ಅಳತೆ ವ್ಯವಸ್ಥೆ ಬೇಕಾಗಿತ್ತಲ್ಲ, ಹಾಗಾಗಿ ಭೂಮಿಯನ್ನ ಅಳತೆ ಮಾಡೋದಕ್ಕೆ ಕಬ್ಬಿಣದ ಸರಪಳಿಗಳುಳ್ಳಂತಹ ಒಂದು ವ್ಯವಸ್ಥೆಯನ್ನು ಬಳಸ್ತಾ ಅದನ್ನ ಗಜ್ ಇ ಇಲಾಹಿ ಅಂತ ಕೂಡ ಕರೀತಾರೆ. ಕೆಲವು ಪುಸ್ತಕಗಳ ಬಗ್ಗೆ ನಿಮಗೆ ಇ ಇಲಾಹಿ ಅಳತೆ ಪಟ್ಟಿ ಅಂತ ಇರ್ತದೆ, ಅದು ಹಾಗಲ್ಲ, ಗಜ್ ಇ ಇಲಾಹಿ ಅನ್ನುವಂತಹ ಒಂದು ಅಳತೆ ಮಾನವನ್ನ ಈತ ಭೂಮಿಯನ್ನ ಸರ್ವೆ ಮಾಡೋದಕ್ಕೋಸ್ಕರವಾಗಿ, ಅಳತೆ ಮಾಡೋದಕ್ಕೋಸ್ಕರವಾಗಿ ಆತ ಬಳಸ್ತಾ ಇದ್ದ. ಹಾಗೆ ಬಳಸೋದ್ರ ಮುಖಾಂತರ ಆತ ಜಾರಿಗೆ ತಂದಿದ್ದೆ ಜಪ್ತಿ ಪದ್ಧತಿ, ದಹಸಾಲ್ ಪದ್ಧತಿ, ಬಂದೋಬಸ್ತ್ ಪದ್ಧತಿ ಅಂತಲೂ ಕೂಡ ಕರೀತಾರೆ. ಈ 3 ಪದ್ಧತಿಗಳನ್ನ ಅದರಲ್ಲಿ ಇನ್ಕ್ಲೂಸ್ ಮಾಡಿ ಆತ ಜಾರಿಗೆ ತಂದ. ಭೂಕಂದಾಯದ ವ್ಯವಸ್ಥೆಯಲ್ಲೂ ಕೂಡ ನೋಡಿ, ಭೂಮಿಯಲ್ಲಿ 4 ವರ್ಗೀಕರಣ ಮಾಡಿದ್ದ, ಹಾಗೆ ಪದ್ಧತಿಯಲ್ಲೂ 3 ಪದ್ಧತಿಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ದ. ಹಾಗಾಗಿ ಬಂದೋಬಸ್ತ್ ಅಥವಾ ಜಪ್ತಿ ಸಿಸ್ಟಮ್ಸ್ ಅಲ್ಲಿ 3 ವ್ಯವಸ್ಥೆಗಳು, ಒಂದು ಗಲ್ಲಾಬಕ್ಸ್, ಮತ್ತೊಂದು ಸಸ್ಕ್ ಅಥವಾ ನಸಸ್ಕ್ ಅಂತ ಕರಿತೀವಿ, ಅಥವಾ ಕಾಂಕೂಜ್ ಅಂತ ಕೂಡ ಕರಿತೀವಿ. 3 ಪರ್ಷಿಯನ್ ಪದಗಳಾಗಿರೋದ್ರಿಂದ ನಿಮಗೂ ವಿಶೇಷ ಅಂತ ಕೂಡ ಕಾಣ್ತವೆ. ಅದರ ಉತ್ತರ ಭಾರತದ ಭಾಗದಲ್ಲಿ ಇದನ್ನ ಬಟಾಯಿ ಸಿಸ್ಟಮ್ ಅಂತನೂ ಕೂಡ ಇದನ್ನ ಕರೀತಾರೆ. ಹಾಗಾಗಿ ಈತ ಭೂಮಿಯನ್ನ ವರ್ಗೀಕರಣ ಮಾಡುವಂತ ಸಂದರ್ಭದಲ್ಲಿಯೂ ಕೂಡ ಈ ರೀತಿಯಾಗಿ ಆತ ಭೂ ಕಂದಾಯದ ನೀತಿಯನ್ನ ತಂದ. ಗಲ್ಲಾಬಕ್ಷಲ್ ಆತ ಏನ್ ಮಾಡ್ದ ಅಂತಂದ್ರೆ ಸುಮಾರು 10 ವರ್ಷಗಳ ಸರಾಸರಿ ಉತ್ಪನ್ನವನ್ನ ಆಧರಿಸಿ, ನೋಡಿ, ಸುಮಾರು 10 ವರ್ಷಗಳ ಸರಾಸರಿ ಉತ್ಪನ್ನವನ್ನ ಆಧರಿಸಿ ಆ ಮುಖಾಂತರವಾಗಿ ಆತ ಹಂಚಿಕೊಳ್ಳುವ ಪದ್ಧತಿ, ಅದರ ಮುಖಾಂತರವಾಗಿ ಈತ ಜಾರಿಗೆ ತಂದದ್ದು ಗಲ್ಲಾಬಕ್ಷ ಸಿಸ್ಟಮ್. ಇನ್ನು ಸಸ್ಕ್ ಅಥವಾ ನಸಸ್ಕ್ ಅಂತ ಕರಿತೀವಿ. ಇದು 12 ವರ್ಷಗಳ ಸರಾಸರಿ ಆದಾಯವನ್ನ ಆಧಾರವಾಗಿಟ್ಕೊಂಡು ತೆರಿಗೆಯನ್ನ ವಿಧಿಸಿದ್ದ. ಇದು ಸಸ್ಕ್ ಅಥವಾ ನಸಸ್ಕ್ ಅಂತ ಕರಿತೀವಿ. ಕಾಂಕೂಜ್ ಅಂತಂದ್ರೆ ಇಲ್ಲಿ ಪ್ರತಿ ಧಾನ್ಯಗಳ ಸರಾಸರಿಯನ್ನ ಆಧರಿಸಿ ತೆರಿಗೆಯನ್ನ ಕೂಡ ಹಾಕ್ತಕ್ಕಂಥದ್ದು ಬರ್ತಾ ಇತ್ತು. ಹೀಗೆ 3 ರೀತಿಯಲ್ಲಿ ಆತ ಮಾಡ್ತಾ ಇದ್ದ. ಕೆಲವು ಕಡೆಗಳಲ್ಲಿ ಡೈರೆಕ್ಟ್ ಆಗಿ ಭೂ ಕಂದಾಯವನ್ನ ರೈತರು ಕಟ್ಟೋದಕ್ಕೆ ವ್ಯವಸ್ಥೆ ಮಾಡಿದ್ರು, ಅದು ರೈತವಾರಿ ಸಿಸ್ಟಮ್ಸ್ಗೆ ಹೋಲಿಕೆ ಕೂಡ ಆಗ್ತಾ ಇತ್ತು ಅಂತ ಹೇಳ್ತೀವಿ. ಅದಿಷ್ಟು ಭೂ ಕಂದಾಯದ ವ್ಯವಸ್ಥೆಯಲ್ಲಿ ನೋಡೋದಾದ್ರೆ, ಇನ್ನು ಮನ್ಸಬ್ದಾರಿ ಪದ್ಧತಿಯನ್ನ ಜಾರಿಗೆ ತರ್ತಾನೆ. ಮನ್ಸಬ್ದಾರಿ ಅಂದ್ರೆ ಸೈನ್ಯದ ಶ್ರೇಣೀಕೃತ ಪದ್ಧತಿ ಅಂತ ಕರಿತೀವಿ. ಇದಕ್ಕೆ ನಿಮಗೆ ಪೂರ್ಣವಾದ ವಿವರಗಳು, 100% ವಿವರಗಳು ಅಂದ್ರೆ ಅದಕ್ಕೆ ಸಂಬಂಧಪಟ್ಟದ್ದೊಂದು ವಿಡಿಯೋ ಇದೆ, ಅದನ್ನು ನೀವು ಕೂಡ ನೋಡ್ಬೋದು, ಕೆಳಗಡೆ ಲಿಂಕಲ್ಲಿ ಹಾಕಿದ್ದೀನಿ.
ಬಟ್ ಈಗ ನಿಮ್ಗೆ ಮನ್ಸಬ್ದಾರಿ ಸಿಸ್ಟಮ್ ಮತ್ತು ಸೈನ್ಯದ ಶ್ರೇಣೀಕೃತ ಪದ್ಧತಿ ಅಂತಂದ್ರೆ ಏನು ಅಂದ್ರೆ, ಮನ್ಸಬ್ದಾರಿ ಅಂದ್ರೆ ಇದು ಒಂದು ರೀತಿಯ ಸಿವಿಲ್ ಮತ್ತು ಮಿಲಿಟರಿ ಕಾರ್ಯಗಳನ್ನ ಮಾಡ್ತಿದ್ದಂತಹ ಒಂದು ಶ್ರೇಣೀಕೃತ ಪದ್ಧತಿ ಅಂತನೂ ಕೂಡ ಇದನ್ನ ಕರಿತೀವಿ. ಈ ಮನ್ಸಬ್ದಾರಿ ಸಿಸ್ಟಮ್ ಅಲ್ಲಿ ಅವನು ಮೂರು ವರ್ಗೀಕರಣ ಮಾಡಿದ್ದ. ಅಂದ್ರೆ ಸ್ಪೆಷಲ್ ಪ್ರಮೋಷನ್ಸ್ ತರ ಮೂರು ಪ್ರಮೋಷನ್ಸ್ಗಳನ್ನು ಮಾಡಿದ್ದ. ಅತಿ ಕೆಳಭಾಗದಲ್ಲಿ ಖಾನ್ ಇ ಖಾನಾ ಅಂತ ಹೇಳಿ ಒಂದು ಪದ್ಧತಿ ವ್ಯವಸ್ಥೆ ಇತ್ತು, ಒಂದು ಪೋಸ್ಟಿಂಗ್ಸ್ ಇತ್ತು. ಇದರಲ್ಲಿ 2500 ಕುದುರೆಗಳಿಗೆ ಒಬ್ಬ ಹೆಡ್ ಅನ್ನ ಮಾಡಲಾಗಿತ್ತು. ಅವನು ಅತಿ ಚಿಕ್ಕ ಮನ್ಸಬ್ದಾರ್ ಕೂಡ ಆಗಿರ್ತಾ ಇದ್ದ. ಅವನ ಪೋಸ್ಟಿಂಗ್ಸ್ ಬಂದ್ಬಿಟ್ಟು ಖಾನ್ ಐ ಖಾನಾ ಅಂತ. ಇವರು ಕೇವಲ ಮಿಲಿಟರಿ ಅಷ್ಟೇ ಅಲ್ಲ, ಭೂಕಂದಾಯ ವಸೂಲಿಯ ಜವಾಬ್ದಾರಿಯ ಸಿವಿಲ್ ಪ್ರಕರಣಗಳನ್ನು ಕೂಡ ಇವರೇ ನಿರ್ವಹಣೆ ಮಾಡಬೇಕಾಗಿತ್ತು. ಭೂವ್ಯಾಜ್ಯಗಳಿಗೆ ಸಂಬಂಧಪಟ್ಟಂತ ತೀರ್ಮಾನಗಳನ್ನು ಕೂಡ ಸ್ಥಳೀಯ ಪಂಚಾಯಿತಿ ಜೊತೆಗೂಡಿ ತೀರ್ಮಾನ ಮಾಡುವ ಹಕ್ಕುಗಳನ್ನು ಕೂಡ ಇವರಿಗೆ ಕೊಡಲಾಗಿತ್ತು. ಹಾಗಾಗಿ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಅತಿ ಕೆಳಗಿನ ಭಾಗ ಖಾನೈ ಖಾನ 2500 ಕುದುರೆಗಳಿಗೆ ಒಬ್ಬ ಹೆಡ್ ಅನ್ನ ಮಾಡಲಾಗಿತ್ತು. ಅದಾದ್ಮೇಲೆ ಅಮೀರ್ ಇ ಆಜಮ್ ಅಂತ ಕರಿತೀವಿ, ಅಂದ್ರೆ 7000 ಕುದುರೆಗಳಿಗೆ ಒಬ್ಬ ವ್ಯವಸ್ಥೆಯನ್ನ ಕಲ್ಪಿಸಲಾಗಿತ್ತು. ಆ ಎರಡನೇ ವ್ಯವಸ್ಥೆ ಅಮೀರ್ ಇ ಆಜಮ್ ಅಂತ ಹೇಳಿ. ಖಾನೈ ಖಾನಾದಿಂದ ನೆಕ್ಸ್ಟ್ ಪ್ರಮೋಷನ್ ಅವನಿಗೆ ಅಮೀರ್ ಇ ಆಜಮ್ ಆಗ್ತಾ ಇತ್ತು. 7000 ಕುದುರೆಗಳ ಸರದಾರ ಅಂತ ಕೂಡ ಕರ್ಸ್ಕೊಳ್ತಾ ಇದ್ದ. ಅದಾದ್ಮೇಲೆ ಖಾನೈ ಜಮಾನ್ ಅಂತ ಕೂಡ ಕರೀತಾ ಇದ್ರು. ಈ ಖಾನೈ ಜಮಾನ್ ಸುಮಾರು 10,000 ಕುದುರೆಗಳ ಒಡೆಯ ಆಗಿರ್ತಾ ಇದ್ದ. ಹೀಗೆ ಇವ್ರನ್ನ ಮೂರು ಸ್ಟೇಜ್ ಅಲ್ಲಿ ಡಿವೈಡ್ ಮಾಡಿಬಿಟ್ಟು ಪ್ರತಿ ಸ್ಟೇಜಿನ ಗೌರವ, ಮಾನ್ಯತೆ ಮತ್ತು ವೇತನ ಶ್ರೇಣಿಗಳನ್ನು ಕೂಡ ಅವುಗಳಿಗೆ ತಕ್ಕಂತೆ ಆತ ಏನ್ ಮಾಡಿದ್ದ, ಬದಲಾಯಿಸಿದ್ದ. ಇದು ಇವನ್ ಕಾಲದ ಶ್ರೇಷ್ಠವಾಗಿರ್ತಕ್ಕಂಥ ಮನ್ಸಬ್ದಾರಿ ಸಿಸ್ಟಮ್ಸ್ ಅಲ್ಲಿ ಇರ್ತಕ್ಕಂಥ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದು. ಇನ್ನು ಸೈನ್ಯದಲ್ಲಿ ಎರಡು ಭಾಗ ಇರ್ತಾ ಇತ್ತು, ಒಂದು ಜಾಟ್ ಮತ್ತೊಂದು ಸವಾರ್ ಅಂತ ಕೂಡ ಕರಿತೀವಿ. ಸೈನಿಕರು ನೋಡಿದ್ರೆ ನೀವು 2500, 7000, 10,000 ಅಂತ. ಬಟ್ ಅದರಲ್ಲಿ ಎರಡು ವೆರೈಟಿ ಸೈನಿಕರ ಭಾಗ ಇತ್ತು. ಒಂದು ಜಾಟ್ ಅಂತ, ಇದು ಸೈನಿಕರ ಸಂಖ್ಯೆಗಳನ್ನ ಆಧರಿಸಿ ಇರ್ತಕ್ಕಂಥದ್ದು. ಇವ್ರನ್ನ ಜಾಟ್ ಸೈನಿಕರು ಅಂದ್ರೆ ಏನೊಂದು ಹೇಳ್ತೀವಿ, ಪದಾತಿ ದಳ ಅಂತ ಏನ್ ಕರಿತೀವಿ, ಹಾಗೇನೆ ಸೈನಿಕ ದಳ ಅಂತ ಏನ್ ಕರಿತೀವಿ, ಅದು ಜಾಟ್ ಆಗಿತ್ತು. ಇನ್ನು ಸವಾರ್ ಅಂತ ಕರಿತಾ ಇದ್ರು, ಇದು ಕುದುರೆಗಳನ್ನ ಹೊಂದಿರತಕ್ಕಂಥ ಸೈನಿಕ, ಅವನಿಗೆ ಜಾಟ್ ಅಂತೇಳಿ ಕೂಡ ಕೊಡ್ತಾ ಇದ್ರು. ಬಟ್ ಇಲ್ಲಿ ಜಾಟ್ ಆಗ್ಲಿ ಸವಾರ್ ಆಗ್ಲಿ ಇವರಿಬ್ಬರಿಗೂ ಕೂಡ ಇಲ್ಲಿ ಏನ್ ಮಾಡ್ತಾ ಇತ್ತು, ವೇತನ ಪದ್ಧತಿಯನ್ನ ಅಳವಡಿಸಿದ್ರು. ಬಟ್ ವೇತನ ಸುಮ್ಮನೆ ಏನ್ ಕೊಡ್ತಿರ್ಲಿಲ್ಲ, ಅಲ್ಲಿ ಚಹರ್ ಪದ್ಧತಿ ಇತ್ತು, ಡಾಗ್ ಪದ್ಧತಿ ಇತ್ತು, ಗಣತಿ ಪದ್ಧತಿಗಳು ಕೂಡ ಜಾರಿಯಲ್ಲಿತ್ತು. ಈ ಮೂರು ಪದ್ಧತಿಗಳನ್ನ ಆಧರಿಸ್ಬಿಟ್ಟೆ ಇವರಿಗೆ ಸಂಬಳವನ್ನ ನಿಗದಿ ಮಾಡಲಾಗ್ತಾ ಇತ್ತು. ಇಷ್ಟೇ ಸೈನ್ಯ ಇತ್ತ ಅಂತಂದ್ರೆ ಇಲ್ಲ, ಕೆಲವು ಕಡೆ ಇವರಿಗೆ ಜಹಾಗೀರ್ ಕೊಡೋದ್ರ ಮುಖಾಂತರ, ಇನ್ನು ಕೆಲವು ಕಡೆ ಹಣಕಾಸಿನ ನಗದು ಕೊಡೋದ್ರ ಮುಖಾಂತರವಾಗಿ ಇಲ್ಲಿ ಏನ್ ಮಾಡ್ತಾ ಇದ್ರು, ಕೊಡ್ತಾ ಇದ್ರು. ಇನ್ನು ಸೈನ್ಯದಲ್ಲೂ ಕೂಡ ಇವಿಷ್ಟು ಗ್ಯಾರಂಟೆಡ್ ಗವರ್ನಮೆಂಟ್ ಸೈನ್ಯ ಆದ್ರೆ ಕೆಲವೊಮ್ಮೆ ಸಾಮಂತ ಅರಸರುಗಳಿರ್ತಾ ಇದ್ರಲ್ಲ, ಈ ಸಾಮಂತ ಅರಸರುಗಳಿಂದಲೂ ಕೂಡ ಸೈನ್ಯದ ಜವಾಬ್ದಾರಿಯನ್ನ ತೆಗೆದುಕೊಳ್ತಾ ಇದ್ರು. ಹಾಗೆ ಸೈನ್ಯದಲ್ಲಿ ಎರಡು ರೀತಿ ಸೈನ್ಯದ ಜವಾಬ್ದಾರಿ ಬರ್ತಾ ಇತ್ತು. ಒಂದು ದಾಖಲಿ ಸೈನ್ಯ ಅಂತ. ದಾಖಲಿ ಸೈನ್ಯ ಅಂದ್ರೆ ಎಲ್ಲಾ ರೀತಿಯ ಇನ್ಸ್ಟೆಂಟ್ ರೆಕಾರ್ಡ್ಸ್ಗಳನ್ನು ಕೂಡ ಹೊಂದಿರ್ತಾ ಇತ್ತು. ಇವರು ಪೂರ್ಣ ಪ್ರಮಾಣದಲ್ಲಿ ಖಾಸಗಿ ಸೇನೆ ಮತ್ತು ಪೂರಕ ಸೇನೆಯಾಗಿಯೂ ಕೂಡ ಇವರು ಕಾರ್ಯವನ್ನ ನಿರ್ವಹಿಸಬೇಕಾಗಿತ್ತು. ಇನ್ನು ಅಹಾದಿ ಸೈನ್ಯ ಅಂತ ಇತ್ತು. ಅಹಾದಿ ಸೈನ್ಯ ಇದು ಕೇವಲ ಪೂರಕ ಸೇನೆ ಆಗಿತ್ತು. ಕೆಲವೊಂದು ಸಂದರ್ಭಗಳಲ್ಲಿ ಮಾತ್ರ ಈ ಸೇನೆಯನ್ನ ತಮ್ಮ ಸೈನ್ಯದ ಶಕ್ತಿ ಕಡಿಮೆ ಆಗ್ತಾ ಇದೆ ಅಂದ ಮಾದಾಗ ಅಡಿಷನಲ್ ಸೈನ್ಯವನ್ನಾಗಿ ಇದನ್ನ ಬಳಸ್ತಾ ಇದ್ರು. ಹಂಗಾಗಿ ಸಾಮಂತರಿಂದ ಪಡಿತಿದ್ದಂತ ಎರಡು ಸಿಸ್ಟಮ್ ಅಂದ್ರೆ ಒಂದು ದಾಖಲಿ ಸೈನ್ಯ ಮತ್ತೊಂದು ಅಹಾದಿ ಸೈನ್ಯ ಅಂತ ಕೂಡ ಕರಿತೀವಿ. ಇವೆರಡು ಕೂಡ ನಮ್ಗೆ ನೆನಪ ಇರಬೇಕು. ಇನ್ನು ಅಕ್ಬರ್ನ ಕಾಲದಲ್ಲಿ ನಮ್ಗೆ ಧಾರ್ಮಿಕ ನೀತಿ ಮತ್ತೆ ಸುಲ್ ಇ ಕುಲ್ ನೀತಿ ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲರದು ಏನಾಗ್ತಾ ಇತ್ತು, ಭಾರತದಲ್ಲಿ ಆಳ್ವಿಕೆ ಮಾಡಿದಂಥ ಮುಸ್ಲಿಂ ದೊರೆಗಳದ್ದು ದಾರು ಉಲ್ ಇಸ್ಲಾಂ ನೀತಿ ಇತ್ತು. ಅಂದ್ರೆ ಧರ್ಮವನ್ನ, ಇಸ್ಲಾಂ ಧರ್ಮವನ್ನ ನೀವು ಪ್ರಚಾರ ಮಾಡಬೇಕು, ಕಾಲಿಟ್ಟ ಜಾಗದಲ್ಲಿ ಇಸ್ಲಾಂನ ಭೂಮಿನೇ ಇಸ್ಲಾಂ ಆಗಿ ಕನ್ವರ್ಟ್ ಆಗಬೇಕು, ಅಷ್ಟರ ಮಟ್ಟಿಗೆ ಇಲ್ಲಿ ಮಾಡ್ಬೇಕು. ಅದಕ್ಕೆ ಯಾವ ರೂಪದಲ್ಲಾದ್ರೂ ಆಗ್ಲಿ ನೀವು ಧರ್ಮದ ಒಂದು ಪ್ರಚಾರವನ್ನು ಮಾಡಬೇಕು ಅಂತ. ಬಟ್ ಇದು ಹಂಗಲ್ಲ, ಸುಲ್ ಈ ಕುಲ್ ನೀತಿ, ಒತ್ತಾಯದ ಧಾರ್ಮಿಕ ನೀತಿಯನ್ನ ಯಾವತ್ತೂ ಕೂಡ ಅಕ್ಬರ್ ಅನುಸರಣೆ ಮಾಡಲಿಲ್ಲ. ಸರ್ವೇ ಜನೋ ಸುಖಿನೋ ಭವಂತು ಅನ್ನುವ ಪಾಲಿಸಿಯ ಮೇಲೆನೆ ಸುಲ್ ಈ ಕುಲ್ ನೀತಿಯನ್ನ ತನ್ನ ಧಾರ್ಮಿಕ ವ್ಯವಸ್ಥೆಯಲ್ಲಿ ಅಳವಡಿಸ್ಕೊಂಡಿದ್ದ. ಮೂರು ಹಂತಗಳಲ್ಲಿ ಈತ ತನ್ನ ಧರ್ಮದ ಬದಲಾವಣೆ ಮಾಡಿದ್ದಾನೆ. ಇಲ್ಲೂ ಕೂಡ ಅಷ್ಟೆ, ಅಕ್ಬರ್ ಮೂಲತಃ ನಿಮಗೆ ನೆನಪಿರಲಿ ಸುನ್ನಿ ವ್ಯವಸ್ಥೆಗಳನ್ನ ಡೆವಲಪ್ ಮಾಡಿದ್ದ. ಸುನ್ನಿ ಸಂಪ್ರದಾಯ ಆಚರಣೆಗಳಲ್ಲಿ ಒಂದು ಧಾರ್ಮಿಕ ಆಚರಣೆ ಮಾಡ್ದ 1556ರಿಂದ 75ರವರೆಗೆ. 55, 65, 75, ಸುಮಾರು 19 ವರ್ಷಗಳ ಕಾಲ ಈ ಪದ್ಧತಿಯಲ್ಲೇ ಅವನು ತನ್ನ ಧಾರ್ಮಿಕ ಆಚರಣೆ ಮಾಡ್ದ. ಇನ್ನು ಎರಡನೆಯದಾಗಿ ಇದರಿಂದ ಕೆಲವೊಂದು ಬದಲಾವಣೆಗಳನ್ನ ಆತ ತಂದ. ಸೊ ಬದಲಾವಣೆಗಳನ್ನ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಆತ ಇಬಾದತ್ ಖಾನಾ ಅನ್ನುವ ವ್ಯವಸ್ಥೆಯನ್ನು ಜಾರಿಗೆ ತಂದ. ಇಬಾದತ್ ಖಾನಾದಲ್ಲೂ ಕೂಡ ಆತ ತನ್ನ ಧಾರ್ಮಿಕ ಸುಧಾರಣಾ ಕ್ರಮಗಳನ್ನ ಕೂಡ ಇಲ್ಲಿ ಅಭಿವೃದ್ಧಿ ಪಡಿಸ್ದ. ಅದಾದ ನಂತರ ಎರಡರ ಪರಿಷ್ಕೃತವಾದಂಥ ರಿಸಲ್ಟೇ ದೀನ್-ಇ-ಇಲಾಹಿ ಅನ್ನುವ ಧರ್ಮ ಹೊರಗೆ ಬಂತು. ಅಕ್ಬರ್ ಸ್ಥಾಪನೆ ಮಾಡಿದ್ದ ಹೊಸ ಧರ್ಮ 1582ರಿಂದ 1605ರ ಮಧ್ಯೆ ಈ ಧರ್ಮ ಇತ್ತು, ನೆನಪಿಟ್ಕೊಳ್ಳಿ. ಹಾಗಾಗಿ ತನ್ನ ಧರ್ಮದ ರಚನೆಗಾಗಿ ಮೂರು ಹಂತಗಳನ್ನ ದಾಟಿ ಬರಬೇಕು.
ಓಕೆ, ಹಾಗಾಗಿ ಈ ಮೂರು ಹಂತಗಳಲ್ಲೂ ಆತ ಏನೇನು ಮಾಡ್ದ ಅನ್ನೋದನ್ನು ಕೂಡ ನೀವು ನೆನಪಿಡ್ಕೋಬೇಕಾಗತ್ತೆ. ಮೊದಲ ಹಂತದಲ್ಲಿ ಈತ ಸುನ್ನಿ ಸಂಪ್ರದಾಯದ ಆಚರಣೆಗಳಲ್ಲಿ ಬಹಳ ಮುಖ್ಯವಾಗಿ ಈತ ಸುನ್ನಿ ಸಂಪ್ರದಾಯ ಆಚರಣೆಗಳನ್ನ ಆತ ಎಲ್ಲರಿಗೂ ಕೂಡ ಹೇಳ್ತಾನೆ ಬಂದ. ಅದಕ್ಕಾಗಿ ಅವನಿಗೆ ಒಬ್ಬ ಸೂಫಿ ಗುರು ಶೇಖ್ ಸಲೀಂ ಚಿಸ್ತಿ ನೆನ್ಪಿಟ್ಕೊಳ್ಳಿ, ಇವರು ಪ್ರಭಾವ ಭಾರಿ ಇತ್ತು ಅವನಿಗೆ ಮೊದಲ ಹಂತದಲ್ಲಿ. ಶೇಖ್ ಸಲೀಂ ಚಿಸ್ತಿ ಈ ಗುರುಗಳ ಪ್ರಭಾವ ಇತ್ತು, ಸೂಫಿ ಗುರುಗಳ ಪ್ರಭಾವ ಇತ್ತು. ಅದರಿಂದಾಗಿ ಆತ ಅಜ್ಮೀರಿಂದನೇ ಕೂಡ ಆತ ಧಾರ್ಮಿಕ ಉದಾರೀಕರಣವನ್ನ ಆತ ಪಾಲಿಸಿದ. ಅಕ್ಬರ್ ಒಬ್ಬ ಧಾರ್ಮಿಕ ಉದಾರೀಕರಣ ನೀತಿ ಜಾರಿಗೆ ತರೋದು ಕಾರಣ ಯಾರು ಅಂತ ಕೇಳಿದ್ರೆ ನಿಮ್ಗೆ ಮೊದಲ ಹಂತದಲ್ಲಿ ಅಕ್ಬರ್ ಇಷ್ಟೊಂದು ಶಾಂತಿಯುತವಾಗಿರ್ಲಿಕ್ಕೆ ಕಾರಣನೇ ಶೇಖ್ ಸಲೀಂ ಚಿಸ್ತಿ ಅವರ ಒಂದು ಪ್ರಭಾವ ಇತ್ತು. ಅದ್ರ ಜೊತೆಗೆ ಅಕ್ಬರ್ನ ಮೇಲೆ ಅಬುಲ್ ಫೈಜಿ ಮತ್ತೆ ಅಬುಲ್ ಫಜಲ್ ಇವರಿಬ್ರು ಕೂಡ ಸೂಫಿಯ ಖ್ಯಾತ ಭಕ್ತರು ಕೂಡ, ಇವರು ಪ್ರಭಾವವೂ ಕೂಡ ಅವನ ಮೇಲೆ ಇತ್ತು. ಅದಾದ್ಮೇಲೆ ಆತ 1563ರಲ್ಲಿ ನೋಡಿ, ಇದೇ ಸಿಸ್ಟಮ್ ಅಲ್ಲಿ 1563ರಲ್ಲಿ ಆತ ಹಿಂದೂಗಳ ಮೇಲೆ ಹೇರ್ತಾ ಇದ್ದಂತಹ ಜಜಿಯಾವನ್ನ ಕ್ಯಾನ್ಸಲೇಷನ್ಸ್ ಮಾಡ್ದ. ಈ ಕೆಲವೊಂದು ಇತರೆ ತೆರಿಗೆಗಳನ್ನು ಕೂಡ ಆತ ನಿಷೇಧ ಮಾಡ್ದ. ಗೋ ಹತ್ಯೆ ನಿಷೇಧ ಕಾನೂನುಗಳನ್ನು ಜಾರಿಗೆ ತಂದ. ಇದ್ರ ಜೊತೆಗೆ ಗುಲಾಮಗಿರಿ ಪದ್ಧತಿಯನ್ನು ಕೂಡ ಆತ ರದ್ದು ಮಾಡ್ದ, ಗುಲಾಮಗಿರಿ ಪದ್ಧತಿಯನ್ನ ರದ್ದು ಮಾಡ್ದ. ಇನ್ನು ಸತಿ ಪದ್ಧತಿಯನ್ನು ಕೂಡ ಆತ ರದ್ದು ಮಾಡಿದ್ದ. ಆ ಕಾಲಕ್ಕೆ ಹಿಂದೂಗಳಿಗೆ ಅತ್ಯಂತ ಹೆಚ್ಚಿನ ಮಟ್ಟದ ಗೌರವವನ್ನ ಕೊಡೋದ್ರ ಮುಖಾಂತರವಾಗಿ ಅವರಿಗೆ ಸರ್ಕಾರದಲ್ಲಿ ಉನ್ನತ ಹುದ್ದೆಗಳನ್ನು ಕೂಡ ಆತ ದಯಪಾಲಿಸಿದ್ದ. ಇನ್ನು ಹೇಳಬೇಕು ಅಂದ್ರೆ ರಜಪೂತರ ಜೊತೆಗೆ ಆತ ತುಂಬ ಸಂಪೂರ್ಣ ಬೆಂಬಲವನ್ನ ಆತ ಒಪ್ಕೊಂಡಿದ್ದ. ಹಂಗಾಗಿ ಮುಲ್ಲಾಗಳಿಂದಲೂ ಕೂಡ ಯಾವುದೇ ರೀತಿಯ ರಾಜಕೀಯ ಹಸ್ತಕ್ಷೇಪ ಆಗಬಾರ್ದು ಅಂತ ಮುಲ್ಲಾಗಳಿಗೆ ಧಾರ್ಮಿಕ ಸ್ವಾತಂತ್ರ್ಯ ನೀಡಿದ್ದ. ಆದರೆ ಯಾವುದೇ ಕಾರಣಕ್ಕೂ ರಾಜಕೀಯ ಪ್ರಭಾವ ಬೀರಬಾರ್ದು ಅಂತಿತ್ತು. ಮತ್ತೆ ಒತ್ತಾಯಪೂರ್ವಕವಾದಂಥ ಮತಾಂತರ ನಿಷೇಧ, ಇವೆಲ್ಲವೂ ಕೂಡ ಇವನ ಮೊದಲ ಹಂತದಲ್ಲಿ ಧರ್ಮಕ ಸುಧಾರಣೆಗಳ ಕ್ರಮಗಳು ಅಂತ ಕೂಡ ಕರಿತೀವಿ. ಹಾಗಾಗಿ 1556ರಿಂದ 1575ರ ನಡುವೆ ಅವನ ಅಷ್ಟೂ ಧಾರ್ಮಿಕ ಸುಧಾರಣೆಗಳು ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇತ್ತು. ಇದಾದ್ಮೇಲೆ ನಮ್ಗೆ ವೆರಿ ಇಂಟ್ರೆಸ್ಟಿಂಗ್ ಅಲ್ಲಿ ಬರೋದು ಅಂತಂದ್ರೆ ಇಬಾದತ್ ಖಾನಾದ ವಿಚಾರ. ಇಬಾದತ್ ಖಾನಾವನ್ನ ಆತ ಒಂದು ದೊಡ್ಡ ಬಿಲ್ಡಿಂಗ್ ಇದು, ಇದನ್ನ ಆತ ಫತೇಪುರ್ ಸಿಕ್ರಿನಲ್ಲಿ ಕಟ್ಟಿಸಿದ್ದ. ತನ್ನ ರಾಜಧಾನಿ ಫತೇಪುರ್ ಸಿಕ್ರಿನಲ್ಲಿ ಈ ಇಬಾದತ್ ಖಾನ ಅನ್ನುವಂತಹ ಒಂದು ಧಾರ್ಮಿಕ ಸದನವನ್ನ ಕೂಡ ಕಟ್ಟಿಸಿದ್ದ.
ಇಲ್ಲಿ ಆತ ಏನ್ ಮಾಡ್ತಾ ಇದ್ದ ಅಂತಂದ್ರೆ ಎಲ್ಲ ಧರ್ಮಗಳಿಂದಲೂ ಕೂಡ ಆತ ಧರ್ಮಗುರುಗಳನ್ನು ಕರೆಸ್ತಾ ಇದ್ದ. ಹಿಂದೂ ಧರ್ಮದಿಂದ ಪುರುಷೋತ್ತಮ ದಾಸ್ನನ್ನ ಕರೆಸಿದ್ದ. ಓಕೆ, ಹಿಂದೂಗಳಿಂದ ಪುರುಷೋತ್ತಮ ದಾಸನ್ನ. ಇನ್ನು ಇದು ವೆರಿ ಇಂಪಾರ್ಟೆಂಟ್ ಎಕ್ಸಾಂಪಲ್ ಬಂದಿದೆ. ಜೈನ ಪಂಥದಿಂದ ಹರಿವಿಜಯ ಸೂರಿಯನ್ನ ಕೂಡ ಕರೆಸಿದ್ದ, ವಿಜಯಸೇನ ಸೂರಿಯನ್ನ ಕೂಡ ಕರೆಸಿದ್ದ. ಹರಿವಿಜಯ ಸೂರಿ ಮತ್ತೆ ವಿಜಯಸೇನ ಸೂರಿಯನ್ನು ಕೂಡ ಕಟ್ಟಿಸಿದ್ದ. ಆದ್ಮೇಲೆ ಪಾರ್ಸಿ ಧರ್ಮದಿಂದ ಕೂಡ ಕರೆಸಿದ್ದ. ಪಾರ್ಸಿಯಿಂದ ದಸ್ತೂರ್ ಮೆಹರ್ಜಿ ಅಂತ ನೆನಪಿಟ್ಕೊಳ್ಳಿ, ಇದು ಆಲ್ರೆಡಿ ಎಕ್ಸಾಮಿಗೆ ಬಂದಿದೆ, ವೆರಿ ಇಂಪಾರ್ಟೆಂಟ್. ದಸ್ತೂರ್ ಮೆಹರ್ಜಿ ಕೂಡ ಬಂದಿದ್ರು. ಕ್ರೈಸ್ತ ಧರ್ಮದಿಂದ ನೆನ್ಪಿಟ್ಕೊಳ್ಳಿ, ಎಕ್ಸಾಮಿಗೆ ಬಂದಿದೆ. ಕ್ರೈಸ್ತ ಧರ್ಮದಿಂದ ಮಾನ್ಸರೇಟ್ ಕೂಡ ಬಂದಿದ್ದ. ಕ್ರೈಸ್ತ ಧರ್ಮದಿಂದ ಮಾನ್ಸರೇಟ್ ಕೂಡ ಆತ ಬಂದಿದ್ದ. ಆ ಮುಖಾಂತರವಾಗಿಯೂ ಕೂಡ ಧರ್ಮದ ಪ್ರಚಾರಕ್ಕೆ ಹೇಳಿದ್ದ. 2-3 ಬಾರಿ ಮಾನ್ಸರೇಟ್ ಅನ್ನ ತನ್ನ ಇಬಾದತ್ ಖಾನಕ್ಕೆ ಕರೆಸಿದ್ರಿಂದ ಸಂಪೂರ್ಣವಾಗಿ ಪೋರ್ಚುಗಲ್ನ ದೊರೆಗಳು ಮತ್ತು ಅಧಿಕಾರಿಗಳು ಆಲ್ರೆಡಿ ಅಕ್ಬರ್ನ ಸಾಮ್ರಾಜ್ಯದಾದ್ಯಂತ ಘೋಷಣೆ ಮಾಡಿಬಿಟ್ಟಿದ್ರು, ಅಕ್ಬರ್ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗ್ತಾ ಇದ್ದಾನೆ, ಮತಾಂತರ ಆಗ್ತಾ ಇದ್ದಾನೆ ಅಂತ. ಹೀಗೆ ಆತ ಹಿಂದೂ ಧರ್ಮದಿಂದ, ಜೈನ ಧರ್ಮದಿಂದ, ಪಾರ್ಸಿ ಧರ್ಮದಿಂದ, ಕ್ರೈಸ್ತ ಧರ್ಮದಿಂದ ಶ್ರೇಷ್ಠ ಧರ್ಮಗುರುಗಳನ್ನೆಲ್ಲ ಕರೆಸಿ ತನ್ನ ಇಬಾದತ್ ಖಾನಾದಲ್ಲಿ ಎಲ್ಲ ಧರ್ಮಗಳ ವಿಚಾರಗಳನ್ನ ಮಾತಾ ಮಾಡ್ತಾ ಹೋದ. ಎಲ್ಲರ ಪರಿಣಾಮ ಏನಾಯ್ತು ಅಂತಂದ್ರೆ ಅಕ್ಬರ್ನ ಮೂರನೇ ಹಂತ ಬಂತು, ಅದೇನೆ ದೀನ್-ಇ-ಇಲಾಹಿ ಪದ್ಧತಿ. ದೀನ್-ಇ-ಇಲಾಹಿ ಅನ್ನುವಂತಹ ಪದ್ಧತಿಯನ್ನ ಆತ ಜಾರಿಗೆ ತಂದಿದ್ದು ಇದೇ ಗೋಸ್ಕರ. ಅಂದ್ರೆ ಇದನ್ನ ಸುನಿಶ್ಚಯ ಕುತುಬ ಅಂತನೂ ಕೂಡ ಕರೀತಾರೆ. ದೀನ್ ಇ ಇಲಾಹಿಯನ್ನ ಸುನಿಶ್ಚಯ ಕುತುಬ ಅಂತನೂ ಕೂಡ ಇದನ್ನ ಕರೀತಾರೆ. ಓಕೆ, ಇಲ್ಲಿ ಏನೇನಿತ್ತು ನೋಡಿ, ದೀನ್-ಇ-ಇಲಾಹಿ ಪದ್ಧತಿಯಲ್ಲಿ ಇಂಪಾರ್ಟೆಂಟ್ ಆಗಿ ತಂದಿದ್ದನ್ನು ಏಕೀಶ್ವರವಾದ. ಓಕೆ, ಒಂದೇ ಗುರುವನ್ನ ಆರಾಧನೆ ಮಾಡಬೇಕು ಅನ್ನೋದು, ಏಕದೇವತಾ ಆರಾಧನೆ ಬಗ್ಗೆ ಅಲ್ಲಿ ಇತ್ತು. ಹಂಗಾಗಿ ಇದನ್ನ ತೌಹೀದ್ ಇ ಇಲಾಹಿ ಅಂತ ಕೂಡ ಕರೀತಾರೆ, ನೆನ್ಪಿಟ್ಕೊಳ್ಳಿ. ಏನಂತ ಕರೀತಾರೆ? ತೌಹೀದ್ ಇ ಇಲಾಹಿ ಅಂತ ಕರೀತಾರೆ. ತೌಹೀದ್ ಇ ಇಲಾಹಿ ಅನ್ನೋದು ಏಕೀಶ್ವರವಾದದ್ದು. ಓಕೆ, ಇಲ್ಲಿ ಅಬುಲ್ ಫಜಲ್ನನ್ನ ಏನ್ ಮಾಡ್ದ ಅಂತಂದ್ರೆ ಈತ ದೀನಿ ಇಲಾಹಿಯ ಪ್ರಧಾನ ಪೋಷಕನನ್ನಾಗಿ, ಅಂದ್ರೆ ಅರ್ಚಕನನ್ನಾಗಿ ಆತ ನೇಮಕ ಮಾಡಿದ್ದ. ಆ ಮುಖಾಂತರ ದೀನಿ ಇಲಾಹಿಯಲ್ಲಿ ಆತ ಸಹಿಷ್ಣುತೆಯ ಅನೇಕ ವಿಚಾರಗಳನ್ನ ಆತ ಹೇಳ್ತಾ ಬಂದ. ಪ್ಲಸ್ ಸಮಾನತೆ ವಿಚಾರಗಳಿಗೂ ಕೂಡ ಆ ಧರ್ಮದಲ್ಲಿ ಆದ್ಯತೆಯನ್ನ ಕೊಡ್ತಾ ಬಂದ. ಜೊತೆಗೆ ಆತ ಒಂದಿಷ್ಟು ಅಂಧಾನುಕರಣೆಯನ್ನ ಮಾಡೋದನ್ನ ತಪ್ಪಿಸೋದಕ್ಕೂ ಕೂಡ ಹೇಳಿದ್ದ. ಆದರೆ ವೆರಿ ಇಂಪಾರ್ಟೆಂಟ್ ಆತ ಹೇಳಿದ್ದು ಸೂರ್ಯ ಮತ್ತು ಅಗ್ನಿದೇವರುಗಳ ಆರಾಧನೆ. ಇದು ವೆರಿ ಇಂಪಾರ್ಟೆಂಟು. ಸೂರ್ಯ ಮತ್ತು ಅಗ್ನಿದೇವರುಗಳ ಆರಾಧನೆ ಬಗ್ಗೆ ತನ್ನ ದೀನಿ ಇಲಾಹಿಯಲ್ಲಿ ಆತ ಹೆಚ್ಚು ಪ್ರಚುರಪಡಿಸ್ತಾ ಬಂದ. ಬಟ್ ಇದೇನೇ ತಂದರೂ ಕೂಡ ಈ ಧರ್ಮವನ್ನ ಮೊದಲು ಸ್ವೀಕರಿಸಿದವನೇ ರಾಜ ಬೀರ್ಬಲ್ ಅಂತ ಕರಿತೀವಿ. ಮೂಲತಃ ಮಹೇಶ್ ದಾಸ್ ಅಂತೇಳಿ ಕರ್ಸ್ಕೊಳ್ಳೋ ಈತ ಮುಂದೆ ಬೀರ್ಬಲ್ ಕೂಡ ಆಗಿದ್ದ. ಓಕೆ, ಅವನೇ ಮೊಟ್ಟ ಮೊದಲ ಬಾರಿಗೆ ಅಕ್ಬರನ ಈ ದೀನಿ ಇಲಾಹಿ ಧರ್ಮವನ್ನ ಸ್ವೀಕರಿಸಿದ ಮೊದಲನೇವನು ಅಂತ ಕೂಡ ಹೇಳ್ತಾರೆ. ಕೊನೇನೋ ಅವನೇ ಅಂತ ಹೇಳ್ಬೋದು. ಬಟ್ ಇಷ್ಟೊಂದು ಚೆನ್ನಾಗಿದ್ದ ದೀನಿ ಇಲಾಹಿ ಅವನತಿ ಕೂಡ ಆಯ್ತು. ಕಾರಣ ಅಂತಂದ್ರೆ ಇದು ಅಕ್ಬರ್ ಈ ಧರ್ಮವನ್ನ ತನ್ನ ರಾಜಧರ್ಮ ಅಂತ ಘೋಷಣೆ ಮಾಡಲಿಲ್ಲ. ಪ್ರತಿಯೊಬ್ಬರಿಗೂ ಇದರಲ್ಲಿ ಈ ಧರ್ಮಕ್ಕೆ ಮತಾಂತರಗೊಳ್ಳಿ ಅಂತ ಯಾವತ್ತೂ ಕೂಡ ಆತ ಒತ್ತಾಯ ಮಾಡಲಿಲ್ಲ. ಇದೆಲ್ಲದರ ಪರಿಣಾಮ ಹೀಗಾಗಿತ್ತು. ಜೊತೆಗೆ ಇಸ್ಲಾಮಿಕ್ಕರೇ ಇದನ್ನ ವಿರೋಧ ಮಾಡಿದ್ರು. ಯಾಕಂದ್ರೆ ಇವನೊಬ್ಬ ಶ್ರೇಷ್ಠ ಮೊಘಲ್ ಇಸ್ಲಾಂ ದೊರೆ, ಆದ್ರೆ ಇಸ್ಲಾಮನ್ ಬಿಟ್ಟು ಇನ್ನೇನೋ ಆತ ಹೊಸದಾಗಿ ಹೇಳಕ್ ಹೋದ ಅಂತ ಕಾರಣಕ್ಕಾಗಿ ಇಲ್ಲಿ ಈ ಧರ್ಮ ಒಂದೇನಾಯ್ತು, ಫೇಲ್ ಆಗೋದಕ್ಕೆ ಕಾರಣ ಆಯ್ತು ಅಂತ ಹೇಳ್ಬೋದು. ನೆಕ್ಸ್ಟ್ ಬಂತಂದ್ರೆ ನಮ್ಗೆ ಅಕ್ಬರ್ನ ಶ್ರೇಷ್ಠವಾಗಿರ್ತಕ್ಕಂಥ ನವರತ್ನಗಳು, 9 ರತ್ನಗಳ ಬಗ್ಗೆ ಕೂಡ ನಾವು ಮಾತಾಡ್ತೀವಿ. ಇಲ್ಲೇನಾಗಿದೆ ನೋಡಿ, ಅಬುಲ್ ಫಜಲ್ ಇವನ ಶ್ರೇಷ್ಠ ಪ್ರಧಾನಮಂತ್ರಿಯಾಗಿದ್ದವನು ಅಕ್ಬರ್ ನಾಮವನ್ನ ಕೂಡ ಬರೀತಾನೆ. ಈ ಅಕ್ಬರ್ ನಾಮವನ್ನ ಆತ ಪರ್ಷಿಯನ್ ಭಾಷೆಯಲ್ಲಿ ಆತ ಬರ್ತಿದ್ದ. ಯಾಕೆಂದ್ರೆ ಅಕ್ಬರ್ನ ಕಾಲದ ಆಡಳಿತ ಭಾಷೆ ಅದಾಗಿತ್ತು, ಹಂಗಾಗಿ ಅವನದನ್ನ ಬರಿತಾ ಹೋಗ್ತಾನೆ. ಇನ್ನು ಅಬುಲ್ ಫೈಜಿ ಬಂದಿದ್ದ. ಅಬುಲ್ ಫೈಜಿ ಈತ ಶ್ರೇಷ್ಠ ಆಸ್ಥಾನ ಕವಿ, ಶಿಕ್ಷಣ ಮಂತ್ರಿಯಾಗಿದ್ದವನು. ಇವನ್ ಕಾಲದಲ್ಲೇ ಸಂಸ್ಕೃತದ ಲೀಲಾವತಿ ಅನ್ನುವ ಈ ಗಣಿತ ಗ್ರಂಥವನ್ನ ಆತ ಪರ್ಷಿಯನ್ ಭಾಷೆಗೆ ಭಾಷಾಂತರ ಕೂಡ ಮಾಡಿದ್ದು ಇಲ್ಲೇನೆ. ಇಲ್ಲಿ ಎರಡು ಇಂಪಾರ್ಟೆಂಟ್ ಭಾಷಾಂತರಗಳನ್ನು ನಾವು ತಿಳ್ಕೊಳ್ಳೇಬೇಕಾಗತ್ತೆ. ಅದ್ರ ಜೊತೆಗೆ ನಿಮ್ಗೆ ವೆರಿ ಇಂಪಾರ್ಟೆಂಟು ತಬಕತ್ ಇ ಅಕ್ಬರಿ ಅಂತ ಒಂದು ಕೃತಿ ಬರುತ್ತೆ. ಬಹಳ ಸಾರಿ ಇದನ್ನ ಎಕ್ಸಾಮ್ ಅಲ್ಲಿ ಕೇಳಬೇಕು ಅಂತ ಅನ್ಕೊಂತೀನಿ, ಯಾಕೆಂದ್ರೆ ಅಕ್ಬರ್ ನಾಮ ಬಗ್ಗೆ ನಮ್ಗೆಲ್ಲರೂ ಕೇಳ್ತಾರೆ. ತಬಕತ್ ಇ ಅಕ್ಬರಿ ಕೂಡ ಹೌದು, ಇದು ಕೂಡ ಒಂದು ಆತ್ಮಕಥೆನೆ. ಸೊ ಈ ಆತ್ಮಕಥೆಯನ್ನ ನಿಜಾಮುದ್ದೀನ್ ಅಹಮದ್ ಬರೀತಾನೆ. ಯಾಕೆಂದ್ರೆ ಅಕ್ಬರ್ ಇವನಿಗೆ ಅವಕಾಶ ಮಾಡಿಕೊಟ್ಟಿದ್ದ ಸಾಮ್ರಾಜ್ಯದಲ್ಲಿ. ನಿಜಾಮುದ್ದೀನ್ ಅಹಮದ್ ಕೂಡ ಬರೀತಾನೆ. ಈ ನಿಜಾಮುದ್ದೀನ್ ಅಹಮದ್ ಬರೆದದ್ದು ತಬಕತ್ ಇ ಅಕ್ಬರಿ ಅನ್ನುವಂತಹ ಕೃತಿ. ಮತ್ತೆ ಶಹನಾಮ ಕೂಡ ನೆನ್ಪಿಟ್ಕೊಳ್ಳಿ, ಫಿರ್ದೋಶಿ ಶಹನಾಮ ಕೂಡ ಪರ್ಷಿಯನ್ ಭಾಷೆಯಲ್ಲಿ ಇಲ್ಲೇ ರಚನೆ ಆಗಿದ್ದು. ಇನ್ನು ಅಕ್ಬರ್ನ ಸಮಕಾಲೀನ ತುಳಸಿದಾಸ್, ಹೌದು ನೆನ್ಪಿಟ್ಕೊಳ್ಳಿ, ತುಳಸಿದಾಸರು ಅಕ್ಬರ್ನ ಸಮಕಾಲೀನ. ಇವ್ರು ಬರ್ದದ್ದು ನಿಮ್ಗೆ ರಾಮಚರಿತ್ ಮಾನಸ್ ಗೊತ್ತೇ ಇದೆ. ಓಕೆ, ವಾರಣಾಸಿಯಲ್ಲಿ ಇವರು ರಾಮಚರಿತ ಮಾನಸವನ್ನ ಬರೀತಾರೆ. ಏನ್ ನೀವು ಇವತ್ತು ಆಂಜನೇಯನನ್ನ ಸ್ಮರಣೆ ಮಾಡ್ತೀರಾ, ಆ ಸ್ಮರಣೆಯ ಪೂರ್ತಿ ಪದ್ಯ ಇರೋದೇ ಇದರಲ್ಲಿ. ಓಕೆ, ಆಂಜನೇಯನ ಒಂದು ಸ್ಮರಣೆ ಏನ್ ಬರುತ್ತೆ ಅದು ರಾಮಚರಿತ್ ಮಾನಸದಲ್ಲೇ ಬರುತ್ತೆ. ಇನ್ನು ಸೂರ್ದಾಸ್ ಕೂಡ ಇದ್ರಿಲ್ಲಿ, ಅವರು ಸೂರ್ ಸಾಗರ್ ಕೂಡ ಬರೀತಾರೆ. ಸಾಗರ್ ಬರೆದದ್ದು ಸೂರ್ದಾಸ್ ಇದರಲ್ಲಿ, ಮತ್ತು ಸುರಾವಳಿ ಅಂತ ಕೂಡ ಬರೀತಾರೆ. ಇದು ವೆರಿ ಇಂಪಾರ್ಟೆಂಟ್. ಲೀಲಾವತಿಯಿಂದ ಇದಿಷ್ಟು ಕೂಡ ಇಂಪ್ರೆಷನ್ಸ್ ಆಗ್ಬೇಕು. ನಿಜಾಮುದ್ದೀನ್ ಅಹಮದ್ ಬರೆದಂತ ತಬಕತ್ ಇ ಅಕ್ಬರಿ, ತುಳಸಿದಾಸ್ ಬರೆದಂತ ರಾಮಚರಿತ್ ಮಾನಸ್, ಅದಾದ್ಮೇಲೆ ಸೂರ್ದಾಸ್ ಬರೆದಂತ ಸೂರ್ ಸಾಗರ್ ಅಥವಾ ಸುರಾವಳಿ, ಇದು ಕೂಡ ವೆರಿ ಇಂಪಾರ್ಟೆಂಟ್. ಇನ್ನು ಮಿಯಾ ತಾನ್ಸೇನ್, ಇವನ ಆಸ್ಥಾನದ ಮೂರನೇ ರತ್ನ ಇದು ಮಿಯಾ ತಾನ್ಸೇನ್ ಅಂತ. ಸೊ ಮೂಲತಃ ಇವನು ಒಬ್ಬ ಹಿಂದೂ, ಮೂಲ ಹೆಸರು ರಾಮ್ ಥಾನು ಅಂತ ಇತ್ತು. ಸೊ ಮುಂದೆ ಈತ ಅಕ್ಬರ್ನ ಕಾಲಕ್ಕೆ ಇಸ್ಲಾಂಗೆ ಮತಾಂತರಗೊಳ್ತಾನೆ. ಆಸ್ಥಾನದ ಶ್ರೇಷ್ಠ ಗಾಯಕನಾಗಿದ್ದವನು. ಜೊತೆಗೆ ಈತ ಬಹಳ ಪ್ರಮುಖವಾಗಿ ಶ್ರೀ ಗಣೇಶ ಸ್ತೋತ್ರಗಳನ್ನ ಕೂಡ ಬರೆದದ್ದು ಇವ್ರ ಕಾಲದಲ್ಲಿ. ಇನ್ನು ಬೀರ್ಬಲ್ ಕೂಡ ಒಬ್ಬ ಶ್ರೇಷ್ಠ ವಿದೇಶಾಂಗ ಮಂತ್ರಿ ಇವನ ಕಾಲದಲ್ಲಿ, ಅಕ್ಬರ್ನ ಕಾಲದಲ್ಲಿ. ಕಾಂದಾಹಾರ್ನ ಹೋರಾಟದಲ್ಲಿ ಆ ಬೀರ್ಬಲ್ ಸತ್ತೋಗ್ತಾನೆ. ಇನ್ನು ರಾಜ ತೋದರ್ಮಲ್ ವೆರಿ ಇಂಪಾರ್ಟೆಂಟ್, ಈತ ಹಣಕಾಸು ಮಂತ್ರಿಯಾಗಿ ಕಾರ್ಯವನ್ನ ನಿರ್ವಹಿಸಿದ. ರಾಜಮಾನ್ ಸಿಂಗ್ ಬಹುದೊಡ್ಡ ದಂಡನಾಯಕ. ಆ ಅಕ್ಬರ್ನಿಗೆ ಹಳದಿಘಾಟ್ ಅನ್ನುವಂತಹ ಒಂದು ದೊಡ್ಡ ಕದನವನ್ನ ಗೆದ್ದು ಕೊಟ್ಟಿದ್ದ. ಹಾಗಾಗಿ ಇದು ಕೂಡ ಇಂಪಾರ್ಟೆಂಟ್ ಆಗ್ತಾನೆ. ನೆಕ್ಸ್ಟ್ ಅಬ್ದುಲ್ ರಹೀಂ ಖಾನೈ ಖಾನ ಅಂತ ರಕ್ಷಣಾ ಮಂತ್ರಿ. ಇವನು ಯಾರು ಅಂತಂದ್ರೆ ಬೈರಮ್ ಖಾನ್ನ ಮಗ ಅಂತ ಕೂಡ ಒಂದ್ ಕಡೆ ಆಧಾರಗಳು ಹೇಳ್ತವೆ, ಇನ್ನು ಸ್ಪಷ್ಟಪಡಿಸಲಿಲ್ಲ. ಹಾಗಾಗಿ ಅಬ್ದುಲ್ ರಹೀಂ ಖಾನೈ ಖಾನ ತಂದೆಗೆ ಕೊಟ್ಟಿದ್ದ ಒಂದು ಪೋಸ್ಟ್ ಅನ್ನೇ ಮಗನಿಗೂ ಕೂಡ ಕೊಡಲಾಗಿತ್ತು ಅಂತ ಹೇಳ್ತಾರೆ. ಹಾಗಾಗಿ ಈತ ಶ್ರೇಷ್ಠ ರಕ್ಷಣಾ ಮಂತ್ರಿಯಾಗಿ ಕಾರ್ಯವನ್ನ. ಫಕೀರ್ ಅಜಿಯೋದ್ದೀನ್ ಅಂತ ಬರ್ತಾನೆ. ಈ ಧಾರ್ಮಿಕ ಮತ್ತು ದತ್ತಿ ಶಾಸನಗಳನ್ನ ಮಾಡ್ತಕ್ಕಂಥವನು, ಶ್ರೇಷ್ಠ ಧಾರ್ಮಿಕ ಮಂತ್ರಿಯಾಗೂ ಕೂಡ ಕಾರ್ಯನಿರ್ವಹಿಸಿದ್ದ. ಇನ್ನು ಮುಲ್ಲಾದೋ ಪಾಜಾ ಬರ್ತಾನೆ, ಈತ ಶ್ರೇಷ್ಠ ಗೃಹ ಮಂತ್ರಿಯಾಗಿದ್ದವನು. ಸೊ ಆ ಕಾಲದಲ್ಲೂ ಕೂಡ ಬಹುಮುಖ್ಯವಾಗಿರ್ತಕ್ಕಂಥ ಆಚರಣೆಗಳು ಇವನ ಕಾಲದಲ್ಲೂ ಇತ್ತು ಅಂತ ಕೂಡ ಹೇಳಲಾಗತ್ತೆ. ಹಾಗಾಗಿ ಈ ಕಾಲದ ಶ್ರೇಷ್ಠ ಗುರುಗಳ ಬಗ್ಗೆನೂ ಕೂಡ ನಾವು ಇದರಲ್ಲಿ ಮಾತಾಡ್ತಾ ಹೋಗ್ತೀವಿ. ಈ ಅಬ್ದುಲ್ ರಹೀಂ ಖಾನೈ ಖಾನ ಏನಿದ್ದಾನಲ್ಲ, ಈತ ಒಬ್ಬ ಅಕ್ಬರ್ನ ಕಾಲದಲ್ಲಿ ಶ್ರೇಷ್ಠವಾದಂತಹ ದೋಹೆಗಳನ್ನ ಬರೀತಾನೆ. ದೋಹೆಗಳು ಅಂದ್ರೆ ನಿಮಗೆ ಗೊತ್ತಲ್ಲ, ದ್ವಿಪದಿಗಳು ಅಂತನೂ ಕೂಡ ಕರಿತೀವಿ. ಸರ್ವಜ್ಞನ್ ಹೆಂಗ್ ತ್ರಿಪದಿ ಅಂತೀವೋ ಹಂಗೆ ಇದು ದ್ವಿಪದಿಗಳು ಅಂತನೂ ಕೂಡ ಕರಿತೀವಿ ಈ ಕಾಲದಲ್ಲಿ. ಮತ್ತು ಇವನ್ ಜೊತೆಗೆ ಇದ್ದಂತ ಒಬ್ಬ ಶ್ರೇಷ್ಠ ಕವಿ ಮೊಹಮ್ಮದ್ ಜಯಾಸಿ, ಅವನನ್ನು ಕೂಡ ನೀವು ಮರೆಯಂಗಿಲ್ಲ. ಮೊಹಮ್ಮದ್ ಜಯಾಸಿ ಇವನು ಬರೆದದ್ದು ಪದ್ಮಾವತ್. ಅಲಾವುದ್ದೀನ್ ಖಿಲ್ಜಿಯ ಕಥೆ ಏನ್ ಬರುತ್ತಲ್ಲ, ರಾಣಿ ಪದ್ಮಿನಿಯನ್ನ ಆತ ಹೋರಾಟ ಮಾಡ್ದ ಅಂತ ಪದ್ಮಾವತ್ ಕೃತಿ ರಚನೆ ಆಗಿದ್ದೆ ಅಕ್ಬರ್ನ ಆಸ್ಥಾನದಲ್ಲಿ. ಅವನು ಕೂಡ ಅಬ್ದುಲ್ ರಹೀಂ ಖಾನೈ ಖಾನ ಇಬ್ರು ದೋಸ್ತಿಗಳಿವರು. ಹಂಗಾಗಿ ಅಬ್ದುಲ್ ರಹೀಂ ಖಾನೈ ಖಾನ ಮಂತ್ರಿ ಆಗಿದ್ರು ಗಳನ್ನು ಬರೆಯೋದ್ರಲ್ಲಿ. ಅವನ ಜೊತೆಗಿದ್ದಂಥ ಮೊಹಮ್ಮದ್ ಜಯಾಸಿ ಈತ ಪದ್ಮಾವತ್ ಅನ್ನುವ ಕೃತಿಯನ್ನ ಬರೆಯೋದ್ರ ಮುಖಾಂತರ ಅಲಾವುದ್ದೀನ್ ಕಾಲದ ಒಂದು ಸ್ಟೋರಿಯನ್ನ ಆತ ಮೆನ್ಷನ್ ಮಾಡ್ತಾನೆ. ಸೊ ಹಾಗಾಗಿ ಈ ದೋಹೆಗಳನ್ನ ಇವರು ಹಿಂದಿ ಭಾಷೆಯಲ್ಲಿ ಬರೀತಾ ಇದ್ದಾರೆ. ಪದ್ಮಾವತ್ ಕೂಡ ನಿಮ್ಗೆ ಹಿಂದಿ ಭಾಷೆಯಲ್ಲೇ ಬರೆದಂತಹ ಕೃತಿ ಇದು. ಓಕೆ, ಹೀಗೆ ಮಲ್ಲಾದೋ ಪ್ಲಾಜಾ ಕೂಡ ಗೃಹ ಮಂತ್ರಿ ಜೊತೆಗೆ ಅಕ್ಬರ್ನ ಶ್ರೇಷ್ಠ ಸೂಫಿ ಗುರು ಅಂತನೂ ಕೂಡ ಇವನನ್ನು ಕರ್ಸ್ಕೊಳ್ಳಾಗ್ತಾ ಇತ್ತು ಅಂತ ಹೇಳಲಾಗತ್ತೆ. ಇದ್ರ ಜೊತೆಗೆ ನೀವು ಚಿತ್ರಕಲೆ ಬಗ್ಗೆ ಕಲಿಬೇಕು ಸ್ನೇಹಿತರೆ. ಅಕ್ಬರ್ನ ಕಾಲದ ಚಿತ್ರಕಲೆ ಬಗ್ಗೆ ಕೂಡ ನೀವು ತಿಳ್ಕೋಬೇಕು. ಈ ಚಿತ್ರಕಲೆಯಲ್ಲಿ ನಿಮ್ಗೆ ಅಬು ಸಮದ್ ಬರ್ತಾನೆ. ಅಬು ಸಮದ್ ಇವನು ಕೂಡ ನೀವು ನೆನ್ಪಿಟ್ಕೊಳ್ಳಿ. ಅವನೊಂದು ಹೇಳಿದ್ ಮರ್ತ್ಬಿಟ್ಟಿದ್ದೆ, ಹಂಗಾಗಿ ಹೇಳ್ತಾ ಇದ್ದೇನೆ. ಅಬು ಸಮದ್ ಈತ ಸಿರಿ ಕಲಂ ಪ್ರಶಸ್ತಿ, ಸಿರಿ ಕಲಂ ಪ್ರಶಸ್ತಿ ಅಂತ ಅಕ್ಬರ್ ಕಾಲದಲ್ಲಿ ಚಿತ್ರಕಲಾಗಾರರಿಗೆ ಕೊಡ್ತಾ ಇದ್ದ. ಹಂಗಾಗಿ ಇವನನ್ನ ಆ ಕಾಲಕ್ಕೆ ಆತ ಗೌರವಿಸಿದ್ದ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಅಬು ಸಮದ್ ಶ್ರೇಷ್ಠ ವ್ಯಕ್ತಿ. ಅವನ ಜೊತೆಗೆ ಕೂಡ ಈತ ಹರಿಬಾನು ಪ್ರಕಾಶ್ ಅಂತ ಕರಿತೀವಿ. ಇವನು ಕೂಡ ಆ ಕಾಲಕ್ಕೆ ಇದ್ದಂಥವನು. ಯಾರು? ಹರಿಭಾನು ಅಂತ ಕರಿತೀವಿ. ಇವನು ಕೂಡ ಇದ್ದ. ಮತ್ತೆ ಜಹಾಂಗೀರ್ ಕಾಲಕ್ಕೂ ಇವನ್ ಕಾಲಕ್ಕೂ ಬರುವಂತಹ ಶ್ರೇಷ್ಠ ಚಿತ್ರ ಗೋವರ್ಧನ ದಾಸ್ ಕೂಡ ಇವನ್ ಕಾಲದಲ್ಲಿದ್ದ ಅಂತ ಹೇಳಲಾಗತ್ತೆ. ಜಸ್ವಂತ್ ಇದ್ದ, ಮುಕುಂದ್ ಇದ್ದ, ಜಗನ್ ಮತ್ತೆ ಮುಲ್ರಾಜ್ ಕೂಡ ಬರ್ತಾರೆ. ಎಲ್ಲ ಇವನ್ ಕಾಲದಲ್ಲಿದ್ದಂತಹ ಶ್ರೇಷ್ಠ ಚಿತ್ರಕಲಾಗಾರರು ಇದ್ರು. ಇಷ್ಟೆಲ್ಲ ಮಾಡಿದಂಥವನು ಅಕ್ಬರ್ ವಾಸ್ತುಶಿಲ್ಪಕ್ಕೆ ಏನ್ ಕೊಡುಗೆಗಳನ್ನು ಕೊಟ್ಟ ಅಂತ ನಿಮಗೆ ಲಿಸ್ಟಲ್ಲಿ ಎಕ್ಸಾಮ್ಸ್ ಅಲ್ಲಿ ಯಾವಾಗೂ ಕೇಳೋದು. ಒಂದು, ಆತ ಫತೇಪುರ್ ಸಿಕ್ರಿ ಅನ್ನುವಂತಹ ರಾಜಧಾನಿ ನಗರವನ್ನ ಕೂಡ ಕಟ್ಟಿದ್ದ. ಅಲ್ಲೇನೆ ಬುಲಂದ್ ದರ್ವಾಜ ಕೂಡ ಇತ್ತು. ಜೊತೆಗೆ ಶೇಖ್ ಸಲೀಂ ಚಿಸ್ತಿ ದರ್ಗಾ ಕೂಡ ಇತ್ತು. ನೆನ್ಪಿಟ್ಕೊಳ್ಳಿ, ಫತೇಪುರ್ ಸಿಕ್ರಿಯಲ್ಲಿ ಬುಲಂದ್ ದರ್ವಾಜ ಇತ್ತು, ಮತ್ತೊಂದ್ ಕಡೆ ಶೇಖ್ ಸಲೀಂ ಚಿಸ್ತಿ ಕೂಡ ಇತ್ತು. ಜೊತೆಗೆ ಪಂಚಮಹಲ್ ಕಟ್ತಾನೆ. ಇದು ವೆರಿ ಇಂಪಾರ್ಟೆಂಟ್ ನಮ್ಗೆ, ಪಂಚಮಹಲ್. ಓಕೆ, ತನ್ನ ರಜಪೂತ ರಾಣಿಗೋಸ್ಕರ ಕಟ್ಟಿದ್ದಂಥದ್ದು, ಅವಳಿಗೋಸ್ಕರ. ಜೊತೆಗೆ ಅವಳಿಗೆ ಅದರಲ್ಲೊಂದು ಜೋಧಾಬಾಯಿ ಅರಮನೆ ಕೂಡ ನಿರ್ಮಾಣ ಮಾಡಿದ್ದ, ತನ್ನ ಸಾಂಪ್ರದಾಯಿಕ ಆಚರಣೆಗಳನ್ನು ಅವಳು ಮಾಡ್ಲಿ ಅನ್ನೋ ಕಾರಣಕ್ಕೋಸ್ಕರ.
ಜೊತೆಗೆ ಹೀರನ್ ಮಹಲ್ ಅಂತ ಕೂಡ ಆತ ಕಟ್ಟಿದ್ದಾನೆ. ಈ ಹೀರನ್ ಮಹಲ್ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ರಚನೆ. ಜೊತೆಗೆ ಖಾಸ್ ಮಹಲ್ ಅಂತ, ಈ ಖಾಸ್ ಮಹಲ್ ಏನು ಅಂತಂದ್ರೆ ತನ್ನ ಕ್ಯಾಬಿನೆಟ್ ಮಿನಿಸ್ಟರ್ಗಳೆಲ್ಲ ಕೂತು ಚರ್ಚೆ ಮಾಡೋದಕ್ಕೋಸ್ಕರವಾಗಿ ಇವನು ಕಟ್ಟಿಸಿದಂಥದ್ದು ಖಾಸ್ ಮಹಲ್ ಕೂಡ. ಅದು ನಿಮಗೆ ವೆರಿ ಇಂಪಾರ್ಟೆಂಟು, ನೆನ್ಪಿಟ್ಕೊಳ್ಳಿ. ಜೊತೆಗೆ ಆತ ತುರ್ಕಿ ಸುಲ್ತಾನ್ನ ಒಂದು ಅರಮನೆಯನ್ನು ಕೂಡ ಈತ ಕಟ್ಟಿದ್ದ. ಮರಿಯಂ ಮಹಲ್ ಅಂತೇಳಿ ತನ್ನ ಹೆಂಡತಿಗಾಗಿ ಕಟ್ಟಿಸಿದ್ದ. ಮತ್ತೊಂದು ಸಾಮ್ರಾಜ್ಯದ ಪ್ರಮುಖರ ಜೊತೆಗೆ ಚರ್ಚೆ ಮಾಡಲಿಕ್ಕೆ ದಿವಾನ್ ಇ ಆಲಂ ಅಂತ ಕೂಡ ಕರಿತೀವಿ. ಇದು ಒಂದು ಆತ ಕಟ್ಟಿದ್ದ. ನೆನ್ಪಿಟ್ಕೊಳ್ಳಿ, ಖಾಸ್ ಮಹಲ್ ತನ್ನ ಕ್ಯಾಬಿನೆಟ್ ಮಿನಿಸ್ಟರ್ಗೆ ಮಾತ್ರ. ದಿವಾನಿ ಆಲಂ ಅಂತಂದ್ರೆ ಸಾಮ್ರಾಜ್ಯದ ಹಿರಿಯರು, ಆಸ್ಥಾನಿಕರು ಎಲ್ಲರ ಜೊತೆ ಕೂತ್ಕೊಂಡು ಆತ ಮಾತುಕತೆ ಮಾಡೋದಕ್ಕೋಸ್ಕರ ಕಟ್ಟಿದ್ದ. ಜೊತೆಗೆ ಹುಮಾಯೂನ್ ಘೋರಿಯ ನಿರ್ಮಾಣ ಕೂಡ ಇವನ ಕಾಲದಲ್ಲೇ ಆರಂಭ ಆಗಿತ್ತು. ಜೋಧ್ಪುರ ಅರಮನೆ, ಆಗ್ರಾದ ಅರಮನೆ, ಆಗ್ರಾದ ಕೋಟೆ ಇವೆಲ್ಲ ನಿರ್ಮಾಣ ಆಗಿದ್ದು ಇವನ ಕಾಲದ. ಹಾಗಾಗಿ ವಾಸ್ತುಶಿಲ್ಪಕ್ಕೆ ಇವನ ಕೊಡುಗೆಗಳು ಇಷ್ಟೊಂದು ಪ್ರಮುಖವಾಗಿ ನಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಅಕ್ಬರ್ ಬಗ್ಗೆ ಸಂಪೂರ್ಣವಾಗಿ ಈ ಹಂತದಲ್ಲಿ ತಿಳ್ಕೊಂಡಿದ್ದೀರಿ ಅಂತಂತ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಇಷ್ಟು ಪರ್ಫೆಕ್ಟ್ ಆಗಿರ್ತಕ್ಕಂಥ ಮಾಹಿತಿಗಳು ನಿಮಗೆ ಸಿಗ್ತವೆ ಅಂತಂದರೆ ಅದು ಸ್ಫೂರ್ತಿ ಅಕಾಡೆಮಿ. ಹಾಗಾಗಿ ಈ ಸ್ಫೂರ್ತಿ ಅಕಾಡೆಮಿಯ ಗೂಗಲ್ ಪೇ ನಂಬರ್ ಇದೆ, ಆ ಸ್ಕ್ಯಾನರ್ ಇದೆ, ಯಾವುದನ್ನಾದರೂ ಬಳಸಿ ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೀವು ಆ ಮುಖಾಂತರವಾಗಿ ಸಲ್ಲಿಸ್ಬೋದು ಅಂತ ಹೇಳ್ತಾ ತಮಗೆ ಅಭಿನಂದನೆಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ thank you, bye.